ಜೈ ಶ್ರೀ ರಾಮ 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 ರಾಮ.
ಶಿವಪ್ಪ.
ಅಪ್ಪ ದೇವ್ರ, ಬಿಸಿಲಾಗ ನಿಂತು ನಿಂತು ನಾನ ಬೆಳಗಾಗತ್ತೇನಿ. ಸಾಕಿಷ್ಟ ವ್ಯಾಪಾರ. ಎಳ್ನೀರ್ ಕಡ್ದ್ ಕಡ್ದಿದ ಈ ಕೈದ ಹಿಂಗ್ ಮಾಡಾಕ್ ಬರ್ವಲ್ತ ನನಗ. ಸಾಕಿಷ್ಟ. ಮಳಿ ಒಂದು ಬಂತಂದ್ರ ಬಿರಿಯಾನಿ ಅಂಗಡಿ ತೆಗಿತೇನೆ, ತಂಪೈತೆ ಅಂತ ಬಿರಿಯಾನಿ ತಿನ್ನಾಕ ಬರ್ತಾರ. ಯಪ್ಪ, ಈ ಪುರಿ ಎಳ್ನೀರ್ ಆಗೈತಿ, ಇವ್ ಚಲೋ ಲಾಭ ಆಗಿರ್ಬೇಕು ನಂಗೆ. ಹಂಗಾರ ಇವತ್ತದ ಬಿರಿಯಾನಿ ಅಂಗಡಿ ತೆಗ್ದ ಬಿಡುದ. ಇವೊಂದಿಷ್ಟು ಅದಾವ, ಇವನಟ್ಟು ಮಾರ್ರಿ ಕಾರ. ಬರ್ರಿ ಅಕ್ಕಾರ ಅಮ್ಮಾರ ಅನ್ನಾರ ಅನ್ನಾರ, ಬರ್ರಿ ಬರ್ರಿ, ಎಳ್ನೀರ್ ಎಳ್ನೀರ್ ಕುಡಿ ಬರ್ರಿ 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 ಬರ್ರಿ, ಎಳ್ನೀರ್ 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 ಬರ್ರಿ ಕಾಕಾರ ಅನ್ನಾರ ಬರ್ರಿ ಬರ್ರಿ. ಬಂದ್ರಪ್ಪ.
ಅಣ್ಣ ಒಂದ ಬೆಳೆದ ಎಳ್ನೀರ್ ಕೊಡ.
ಬಿಳೇದ ಅದ್ ಎಲ್ಲಿಂದ ತಗೊಂಡ್ಬರ್ಲು ಮರ್ಯಾ ನಾನು? ಗಿಡದಂದ ಹಸಿರು ಕಾಯಿ ಬಂದಿದ ಅವನ ತಂದಿಲ್ಲ ಮಾರ್ತೇನೆ ನೋಡ್ ನಾನು.
ಕೊಡಪ್ಪ, ನಾ ಕರ್ರಗದೇನೆ, ಅದಕ್ಕ ಬೆಳೆದ್ ಕುಡ್ದೆ ನಾನು ಬೆಳಗ್ ಹಾಕೇನೆ. ಕೊಡ್ತಿಲ್ಲ ಹೇಳ, ಬ್ಯಾರೆ ಅಂಗಡಿಗಾರ ಹೋಕೇನ.
ಬಿಳೆ ಎಳ್ನೀರ ಅಲ್ಲ ಅಣ್ಣ, ನೀರ್ ಇದ್ದಿದ್ ಕೇಳಿದ್ರ ಕೊಡ್ಬೋದು, ಗಂಜಿ ಇದ್ದಿದ್ ಕೇಳಿದ್ರ ಕೊಡ್ಬೋದು. ಬಿಳೆ ಎಳ್ನೀರ್ ಕೇಳಿದ್ರ ನಾ ಎಲ್ಲಿದ್ ಕೊಡ್ಲು? ಒಳಗ ಬೇಕಾದ್ರ ಕೊಬ್ಬರಿ ಬೆಳಗ ಇರ್ತೈತಿ, ಅದನ್ನ ತಿಂದು ನೋಡ್ಬೇಕಾದ್ರೆ ಬೆಳಗ ಆಗ್ಬೋದ್ ನೀ.
ಹೌದಾ? ಒಂದ ಜಾಸ್ತಿ ಬೆಳೆದ ಕೊಬ್ಬರಿ ಇದ್ದಿದ್ ಕೊಡ, ಬೆಳಗ್ ಹಾಕೇನ ಹಂಗಾರ ನಾ. ಕೊಡೊಂದು.
ಏ ಇವ್ ಬಕ್ರ ಮಾಡಿದ್ರಿ ಉದಯ ಬಕ್ರನ ಆಗ್ಯಾನಲ್ಲ ಅಣ್ಣ. ಬೆಳಗ ಆಗುದ್ ಬೇಕಂದ್ರೆ ನಿನಗೆ 100 ರೂಪಾಯಿ ಆಕತ್ ನೋಡ.
ಅದೆಷ್ಟದ ಇರ್ಲಿ ಕೊಡ್ಲಿ, ನಾ ಬೆಳಗಾಗ ಕೊಟ್ಟ.
ಏನ್ ಹುಚ್ಚ ಕೋಳಿ ಮಕ್ಳು ಸಿಕ್ಕಾರ್ಲಿ ಅವ್ರು. ನನಗ್ ಬೊಣಿಗೆ ಆದ್ರೆ ವ್ಯಾಪಾರ ಆದ್ರೆ ಸಾಕು ನನಗ. ಅಣ್ಣ ಹೆಂಗ ಡೈರೆಕ್ಟ್ ಗೇಟ್ ಕೊಡ್ತೀರನ? ಪೈಪ್ ಗೀಪ್ ಹಾಕೋರಿ,
ಏ ಕೊಡು ಅಣ್ಣ. ಏ ಅಣ್ಣ ಮಸ್ತ್ ಐತಲ್ವ, ನೋಡ್ ಕುಡಿತೇನೆ, ಹೊಳಿತೇನೆ ಇಲ್ಲಿ ನೋಡ.
ಮಸ್ತ್ ಐತಲ್ಲಣ್ಣ. ಏ ಹೊಳ್ಳಿದಲ್ಲ ಅಣ್ಣ, ಇಲ್ಲೋಡಿಲ್ಲ ನಾ ಎಳ್ನೀರ್ ಅಂಗಡಿ ತೆಗ್ದಂದ ಬ್ಯೂಟಿ ಪಾರ್ಲರ್ ಅಂಗಡಿ ಬಂದಾಗ್ಯಾವ.
ಹಾ ಕಡಿ.
ಎಂತಾರ್ ಸಿಕ್ಕಾರ್ಲಿ ಮರ. 30 ರೂಪಾಯಿ ಮಾರು ಎಳ್ನೀರ್ 100 ರೂಪಾಯಿ ತಗೊಳಕತ್ತಾನ. ಶಾನೆ ಅದಾನೇನಿಲ್ಲ ನಾವು.
ಏ ಅಣ್ಣ ಹೊಳ್ಯಾತೇನೆ ಇಲ್ಲಿ ನೋಡು,
ಏನು ಅಣ್ಣ ಸೂರ್ಯನ ಬೆಳಕದ, ಬೇಡ ಬೇಡ ನೀನು ಒಬ್ಬ ಇದ್ರ ಸಾಕ.
ಕರೇನು?
ಏ ಏನು ಅಣ್ಣ
ಹಾ ತಗೋ ಹಂಗಾರ 100 ರೂಪಾಯಿ ತೋ.
ಆಪ್ ಬಿಸಿಲ ನಿಂತಿ ಇನ್ನ ಕರ್ರಗಾಗ್ಬಿಟ್ಟಾನ.
100 ರೂಪಾಯಿ ಐತಿಲ್ಲ ನೋಡದ.
ಹಾ ಐತ್ರಿ ಅಣ್ಣ, ಆಯ್ತು ಬರ್ರಿ ಹಂಗಾರ.
ಹಾ 100 ರೂಪಾಯಿ. ಬರ್ತೇನೆ ಮತ್ತೆ ಇನ್ನೊಂದ್ಸಲ ಬರ್ತೇನೆ, ಅವಾಗೂ ಬೆಳೆದ ಕೂಡ.
ಏ ಹೋಗ್ರಿ ನೀವು, ಅದ್ರ ಬಗ್ಗೆ ಕಾಳಜಿ ಬಿಡ್ರಿ.
ಎಳ್ನೀರ್ ಕುಡಿ ಮಲೆ.
ಬರ್ರಿ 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 ಅಣ್ಣಾರ ಬರ್ರಿ.
ಏ ನಾನು ಕುಡ್ತೀನಿ ಮಲೆ, ಎಷ್ಟು ಕುಡಿತೀನಿ ನೀನ? ಒಂದ್ ಕೊಡಬೇಕಾ ನಿನಗ?
ಒಂದ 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 ಸಾಕು.
ಅಣ್ಣಾರ ನೀರ್ ಹೆಂಗ ಫುಲ್ ಫುಲ್ ಲೋಡ್ ಇರ್ಬೇಕು ಕೊಡ್ರಿ.
ನನಗ ಹಂಗಾರ್ಬೇಕ್ರಿ ಪೂರ್ತಿ ನೀರ.
ಫುಲ್ ಫುಲ್ ಲೋಡ್ ಇರ್ಬೇಕು ನೀರ್ ಅಂತ ಅಂದಾಜ್ ಕೊಡ್ರಿ, ಎಳ್ನೀರ್ ಕೊಡ್ರಿ.
ಏ ಮರ ಇವಕ್ಕನ್ನ ಎಳ್ನೀರ್ ನಾ ತಯಾರು ಮಾಡಂಗಿಲ್ಲ. ಅವ್ ಎಷ್ಟು ಬರ್ತಾವ ಕುಡ್ದು ಹೋಗ್ರಿ
ಏ ಜಗ್ ಲೋಡ್ ಇದ್ರ ಹೌದಲ್ಲ?
ಕೊಡ್ರಿ ಮತ್ತೆ.
ಅಣ್ಣಾರ. ಇಲ್ಲ ದೊಡ್ಡ ದೊಡ್ಡ ಅದಾವ.
ಜಗ್ ನೋಡಿ, ದೊಡ್ಡ ದೊಡ್ಡ ಇರ್ತಾರ ನೋಡ್ರಿ ಇಲ್ಲಿ.
ಇಕ್ಕೂರಾಗಿಂದ ಎಳ್ನೀರ ಮಲಪ್ರಭಾ ಡ್ಯಾಮ್ ಹರಿತೈತಲ್ರಿ, ಆ ನಮನಿ ನೀರ್ ಅದಾವ ನೋಡ್ರಿ ಇದ್ರಾಗ.
ಹಾ ಹಾ
ಕೊಡ್ರಿ.
ಕೊಡ್ರಿ ಕೊಡ್ರಿ ಕೊಡ್ರಿ. ಜಗ್ ಹೇಳ್ಕೊಂಡು ನೀರ್ ಜಗ್ಗಿರ್ಬೇಕ.
ಏ ನೋಡ್ರಿ, ಕಾಯಿ ನೋಡ್ರಿ ಸಣ್ಣ ಅದಾವ್ರಿ, ನೀರ್ ಅಂಕ್ರು ಮುಕ್ಕಳೇರಿ ಅದಾವ್ರಿ.
ಎಲ್ಲಿ ಹಾಕ್ಲಿಲ್ಲ ಜಾಕರ್ ಮಾಡ್ಸಲೇ ಎಳ್ನೀರ್ ಬೇಡ ಹಿಡ್ಬೇಡ ಹೊಳೆ ಹಾಕ್ಬಿಡಿ ಒಳಗಡೆ.
ಕುಡಿಯಾಕ ಕೊಡ ಹೋಗ್ಬರಿ ನೀರ ಜಳಕಕ್ಕಲ್ಲ.
ಏ ಬಾಲೆ ಯಾರಲ್ಲಿ ಹೋಗಲ್ಲ.
ಏ ಬರ್ಲಿ ಅಲ್ಲಿ ಎಳ್ನೀರ್ ಕಳ್ಯಾಕ ಹಚ್ಚಕ ಹಂಗ ಓಡಾಕತ್ತೀರಲ್ಲ.
ಏ ಆಗೋದಿಲ್ಲ, ನಿನ್ ರೊಕ್ಕ 1 ರೂಪಾಯಿ ಕೊಡಂಗಿಲ್ಲ ನೋಡಿಲ್ಲ.
ಕೊಡಬೇಡ ಕೊಡಬೇಡ.
ಏ ಆಫ್ ಮಗನ ನೋಡಿ ಜಳಕ ಮಾಡಕ್ ನೀರ್ ಕೊಡಂದೀವ್ ನಾ ಕುಡಿಯಾಕಂತಿದ್ಲೆ.
ನಾ ಏನ್ ಹೇಳಿದೆ ನಿನಗ, ಮಲಪ್ರಭಾ ಡ್ಯಾಮ್ದಾಗ ನೀರ್ ಇದ್ದಂಗ ಇರ್ತಾವ ಅಂತಂದೆ ಅಲ್ವಾ? ಹಾ, ಮತ್ತ ಅದ್ರ ಲೋಡೆಡ್ ಲೋಡೆಡ್ ಬೇಕಂತ ನಿಮಗ.
ಎಳಿತತಿ ನಮಗ ಊಟ.
ನಮಗ ಊಟ ಇಟ್ಟ ನೋಡವ. ಏ ಇವ್ನ ಅಂಗಡಿ ಬರೋದ್ ಬೇಡ ಇನ್ನೇನೆ.
ಬರ್ಬಾರ್ದ.
ಏ ಜಳಕ ಜಳಕ ಮಾಡ್ದಾರ.
ಏ ಬರ್ರಿ ಅಣ್ಣ ಇಲ್ಲಿ ಬರ್ರಿ.
ಏ ಸುಮ್ ಸಾವ್ಕಾರ ಅಲ್ಲ, ನಾಳಿಂತ್ರ ಸರ್ಕಾರ ತಗೊಂಡ್ಬಿಡ್ತೀವಿ ಬಿಡ, ಇಲ್ಲೇ ಜಳಕ ಮಾಡ್ಸಂತಿ.
ಏ ಇಲ್ರಿ ಬರ್ರಿ ಇಲ್ಲಿ ಒಂದ್ ನಿಮಿಷ, ಸ್ವಲ್ಪ ಒಂದ್ 2 ಸೆಕೆಂಡ್ ಬರ್ರಿ ಇಲ್ಲಿ.
ಕುಡಕ್ಕೆ ಇಲ್ಲ ಹೊಲೆ ಮತ್ತಿನ.
ಏ ಬಾಡ್ಯಾನ ಮಕ್ಳು ನೋಡ್ ನನಗ ಊಟ ಆಡಾಕ್ ಬಂದಾರ. ದೊಡ್ಡ ದೊಡ್ಡ ಎಳ್ನೀರ್ ಬೇಕಂತ ಅದ್ರಾಗ. ಈಗ ಇದನ್ನೇನ್ ಮಾಡ್ಲಿ ಈಗ? ಇದನ್ನ ಯಾವ್ದ್ರ ಗಿರಾಕಿ ಹಾಕಿರಾತ. ಬರ್ರಿ ಬರ್ರಿ ಬರ್ರಿ
ಎಳ್ನೀರ್ ಹೆಂಗ್ರಿ?
ಅಕ್ಕ. ಡ್ರೈವಿಂಗ್ ವಿಡಿಯೋ ಮಾಡ್ತಿಲ್ಲ ನೀನ?
ಅಲ್ಲೇ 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 ಇರಪ್ಪ, ಅಭಿಮಾನ ಅಲ್ಲೇ ಇರ.
ನಿಮ್ಮ ಅಭಿಮಾನಿ ಅಕ್ಕ ನಾನು. ಹಿಂಗ್ಯಾಕ್ ಮಾಡ್ತಾವ ಮರ ಅಕ್ಕ? ನೀ ವಿಡಿಯೋ ಭಾರಿ ಮಾಡ್ತಿಕ್ಕ. ಅಕ್ಕ, ನನ್ನ ಎಳ್ನೀರ್ ಅಂಗಡಿ ಮೇಲೆ ಒಂದು ಡೈಲಾಗ್ ಹೊಡೆದ ಹೋಗ್ಬೇಕು ನೀ, ಇಲ್ಲ ಅಂದ್ರೆ ಒಂದ್ ಎಳ್ನೀರ್ ಕೊಚ್ಚ ಕೊಡ್ತೇನೆ ನಿನಗ.
ಹೊಡೆನ್ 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 ಅದನ್ ಮೊದ್ಲು ಇಡ್ತಾನಪ್ಪ.
ಹಾ,
ಉತ್ತರ ಕರ್ನಾಟಕದ ಮಂದಿ ತಿಂತಾರ ಖಾರ, ನೀ ಫಸ್ಟ್ ಕೈ ತೊಳ್ಕೊಡು ಎಣ್ಣೀರ.
ನಾನು ಡೈಲಾಗ್ ಹೊಡಿತೇನೆ ಕೇಳ್ರಿ. ನನ್ ಕೈ ಐತಿ ರಾಡಿ, ಹಾ ನಾ ಹೊಡಿತೇನೆ ಗಾಡಿ, ಶಾಂತಮ್ಗೆ ಕೊಚ್ಚ ಕೊಡ್ತೇನೆ ಲೇಡಿ.
ಹಾ ಅಬ್ಬಬ್ಬಬ್ಬ, ನೀನು ಬಾರಿ ಹೊಡಿತಿ ಬಿಡೋಣ. ಎಳ್ನೀರ್ ಹೆಂಗಣ?
ಅಣ್ಣ ಅಂದ್ರಲ್ಲ ಮಾದೇಶ. ಅಕ್ಕಾರ ಎಳ್ನೀರ್ ಎಷ್ಟು ಬೇಕ್ರಿ?
ಒಂದ ಸಾಕಪ್ಪ.
ಒಂದಾರೆ ಒಂದ್ ಎಳ್ನೀರ್ ಕುಡಿಯಾಕ ಬಂದ್ ಈ ನಮ್ಮನಿ ಡೈಲಾಗ್ ಹೊಡೆದೋಗಿರಿ ನೀವು.
ಅದೆಲ್ಲ ಬಿಡಪ್ಪ, ಹೆಂಗ ಎಳ್ನೀರ್?
40 ರೂಪಾಯಿ ರೀ.
ಚಲೋ ನೀರಿರೋ ಒಂದ್ ಎಳ್ನೀರ್ ಕೊಡ.
ನೀರ್ ಇದ್ದಿದ್ರಿ ತಡ್ರಿ ಕೊಟ್ಟೆ. ಗಂಜಿ ಐತಿ ಬೇಡ. ಹಾ ಇದು ಚಲೋ ಐತಿ ನೋಡ್ರಿ.
ಏ ಮನಿಗ್ ಮನಿಗೆ.
ಮನಿಗ್ರಿ ತಗೋರಿ, ಮೊದ್ಲ ಹೇಳಕ್ ಏನಾಕತ್ರಿ?
ಹಾ ರೀ. ಅಣ್ಣ, ನಿಮ್ಗೆ ಹೆಂಗ್ ಗೊತ್ತಾಕೈತಿ ಇದ್ರೊಳಗ್ ನೀರ್ ಐತಿ ಮತ್ತ ನೀರ್ ಇಲ್ಲ ಅಂತ ಹೇಳಿ?
ಒಂದನೇ ಸಲಕ್ಕ ಚೆಕ್ ಮಾಡ್ತೇವ್ರಿ, ಹಾ ಎರಡನೇ ಸಲಕ್ಕನು ಚೆಕ್ ಮಾಡ್ತೇವೆ, ಮೂರನೇ ಸಲ ಚೆಕ್ ಮಾಡಿ ನಿಮ್ ಕೈಯಾಗ ಕೊಡ್ತಾ ಇಲ್ರಿ, ನೀವು ಖುಷಿ ಆಗ್ಬಿಡ್ತೀರಿ, ಮತ್ತೆ ನೀವು ನಂಬಿ ಬಿಡ್ತೀರಿ.
ಆಹಾ, ಕಸ್ಟಮರ್ನ ಹುಚ್ಚುರ್ ಮಾಡ್ತೀರಿ ನೀವು ಊರ್ ಬೋಸಡಿಕೆ. ನಿಂದ ನೀರು ಬೇಡ, ನಿಂದ ಎಳ್ನೀರು ಬೇಡ.
ಅಲ್ಲ ಆಕಿ ನಾವು ನನಗ ಬೋಸಡಿಕ ಅಂದ್ಲ ಈಕಿ. ನಡಿ ಎಳ್ನೀರ್ ಕುಡಿಬ್ಯಾಡ್ ನೀ. ಯಾರು ಮರ ಎಳ್ನೀರ್ ಮಾರವ್ ಬಂದನ ಇಲ್ಲಿ?
ಒಂದ್ ಎಳ್ನೀರ್ ಕೊಡೋನು ಅಣ್ಣ, ಒಂದ್ ಎಳ್ನೀರ್ ಕೊಡೋನು ಅಣ್ಣ,
ಯಾರು ಮರ ಒದ್ರವ?
ಅಣ್ಣ ಎಳ್ನೀರ್ ಕೊಡೋಣ, ಒಂದ್ ಎಳ್ನೀರ್ ಕೊಡು.
ಯಾಪ್ರ ಹೈಟ್ ಅದಿ ಉಮರಾನಿ.
ಏ ಹೈಟ್ ಕಮ್ಮಿ ಪೈಟ್ ಜಾಸ್ತಿ ಐತ್ ಮಗಣ ನಂದ. ಎಳ್ನೀರ್ ಕೊಡು ಸುಮ್ಕ.
ಹಾ ಅಣ್ಣ, ನೀನ್ ಪರ್ಸನಾಲಿಟಿ ತಕ್ಕ ಕೊಳ್ಳು, ಏನೋ ದೊಡ್ಡದ್ ಕೊಳ್ಳು.
ಏ ದೊಡ್ಡದ ಕೊಡು, ನಂಗೆ ದೊಡ್ಡದ ಬೇಕು ನನಗ.
ನೀನ ದೊಡ್ಡದ ಬೇಕು, ಬಾ ಬಾ ಹತ್ ಬಾ ಮ್ಯಾಲ.
ಹಾ ಹಾ ಕೊಡು ಒಂದ್ ದೊಡ್ಡದ್ ಕೊಡು ಒಂದ. ಮಸ್ತ್ ಚಲೋದ ಕೊಬ್ಬರಿ ಇದ್ದಿದ್ ಕೊಡು, ದೊಡ್ಡ ದೊಡ್ಡ.
ದೊಡ್ಡದು ಕೊಬ್ಬರಿ ಇದ್ದಿದ ಏನ್ ಚಿಕ್ಕನ್ ಗಿಕ್ಕನ್ ಮಾಡಾಕತ್ತೀರಿನ?
ಹಾ ನಾವ್ ಏನ್ರ ಮಾಡ್ತೇವೆ, ನಿಂಗೆ ಯಾಕೆ ಬೇಕಲ್ಲೇ ಕಿಸ್ಬಾಯಿ, ಹೊಡೆದ್ ಕೊಡು ಸುಮ್ಕ.
ಆ
ದೊಡ್ಡ ಶಾನೆ ಆತ್ ಹೊಂಟ.
ಯಾಕೋ ಸ್ವಲ್ಪ ಕೊಟ್ಟೆ ತಡಿಯಣ
ಏ ನೋಡ್ಕೊಂಡ್ ಕಡಿಲಿ ಹಾಪ್ ಮಗಣ. ಏ ಹ್ಯಾಂಗ್ ಕಡಿತಿಲಿ ಹುಚ್ಚ ಮಗ್ ಗಡಿಸಿ ಮಗನ ನೋಡ್ತೀನಿ ಇಲ್ಲೇ ಎಲ್ಲ ಮೈ ಮ್ಯಾಗ ಬಿದ್ಬಿಟ್ಟಾವ ಇವು. ಏ ಹುಚ್ಚ.
ಅಣ್ಣ, ಸಾರಿ ಸಾರಿ ರೀ.
ಏ ಎಳ್ನೀರ್ ಕೊಡ್ತೀವೋ ಏನ್ ಮಾರಿ ಮಾಡಿ ಹೊಡಿತೀವೋ ಗೊತ್ತಾಗವಲ್ದು.
ಇತ್ತ ಕಡಿದ್ ಬಿಟ್ಟು ಅತ್ತ ಕಳ ಬಿಟ್ಟೇನ್ರಿ ನಾನು. ಅಲ್ರಿ, ನೀವು ಹೈಟ್ ಭಾಳ ಅದಿರಲ್ಲ, ಹಿಂಗಾಗಿ ಸಿಡಿತೀರಿ ಅದ.
ಹಾ ಹೌದಾ, ಆಯ್ತು ಚಲೋ ಕಡ್ದು ಕೊಡು.
ಹಾ ರೀ
ಬಡಂತ ಬಡಂತ ಟೈಮ್ ಆತ. ಏ ಇದ್ರ ಕೊಬ್ಬರಿ ಹೊಡೆದು ಕೊಡು ಒಂದಿಟ್ಟು.
ಅಣ್ಣ, ಕೊಬ್ಬರಿ ಇಲ್ರಿ, ನೀರ್ ಅಷ್ಟೇ ಕೇಳಿರಿ ನೀವು.
ನಾನ್ ಕೊಬ್ಬರಿ ಇದ್ದಿದ್ದ ಕೇಳಿದ್ದೆ, ನೀ ಯಾಕಿದ್ನ ಕೊಟ್ಟಿ?
ಏ ಅಣ್ಣಾರ, ಕೊಬ್ಬರಿ ಕೇಳಿಲ್ರಿ ನೀವು?
ಏ ನಾ ರೊಕ್ಕ ಕೊಡಂಗಿಲ್ಲ ನೋಡ್, ಕೊಬ್ಬರಿ ಬೇಕೀಗ ನನಗೆ. ಇದ್ರಾಗ ಕೊಬ್ಬರಿ ಹುಟ್ಟಿಸ್ಬೇಕು ನೀ.
ಅಣ್ಣ ಕೊಡ್ಬೇಕ್ರಿ ಈಗ, ಕೊಡ್ಬೇಕ್ರಿ ಈಗ, ಕೊಡ.
ಏ ಕೊಡಂಗಿಲ್ಲ ಹೋಗ, ಕೊಡಂಗಿಲ್ಲ.